Prathap ಅವರು ಗಿಚ್ಚಿ ಗಿಲಿಗಿಲಿಯ TRP king ಅಂತ ನೆನ್ಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವರ ಒಂದು ಪರ್ಫಾರ್ಮೆನ್ಸ್ಗೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಇವರ ಒಂದು ಎಪಿಸೋಡ್ಸ್ ಪ್ರಸಾರವಾಗುತ್ತಲ್ಲ ಒಂದು ಟೈಮ್ ನೆಕ್ಸ್ಟ್ ಲೆವೆಲ್ ಜನ ನೋಡ್ತಾರೆ. ಅಷ್ಟೊಂದು ತರಬೇತಿಯನ್ನು ಪಡೆದುಕೊಂಡು ಪ್ರತಾಪ್ ಅವರು ಇವತ್ತು ಸ್ಕಿಟ್ಟನ್ನು ಮಾಡಿದ್ದು ಪ್ರಸಾರವಾಗುತ್ತೆ. ಸಿಕ್ಕಾಪಟ್ಟೆ ರಿಹರ್ಸಲ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಮಾನ್ಸ ಅವರು ಸಖತ್ತಾಗಿ ತರಬೇತಿಯನ್ನ ಕೊಟ್ಟಿದ್ದು ತುಂಬಾನೇ ಕಾಮಿಡಿ ಭರಿತವಾಗಿ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಜೊತೆಗೆ ಅದ್ಭುತವಾಗಿ ಡೈಲಾಗ್ಗಳನ್ನು ಕೂಡ ಹೇಳ್ತಾರೆ. Shruthi ಮೇಡಮ್ ಸೇರಿದಂತೆ ಎಲ್ಲ ಜಡ್ಜಸ್ಗಳು, ಅಲ್ಲಿದ್ದಂಥ ಕಂಟೆಸ್ಟೆಂಟ್ಸ್ಗಳು, ಅಭಿಮಾನಿಗಳು, ವೀಕ್ಷಕರು ಎಲ್ಲರೂ ಕೂಡ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ ಪ್ರತಾಪ್ ಅವರನ್ನ ನೋಡಿ. ಪ್ರತಾಪ್ಗೆ ಜನ ಬೆಂಬಲ ಸಿಗ್ತಿದೆ. Prathap performance once more once more ಅಂತ ಇದ್ದಾರೆ. ಅಷ್ಟು ಚೆನ್ನಾಗಿ ಇವರ ಒಂದು ಎಂಟ್ರಿ ಸಿಕ್ಕಿದೆ. ಮೊದಲ ಒಂದು ಸ್ಕಿಟ್ನಲ್ಲೇ ಧೂಳೆಪ್ಸಿದ್ದಾರೆ. Shruthi ಮೇಡಮ್ ಕೂಡ ಇಷ್ಟಪಟ್ಟಿದ್ದಾರೆ. ನೋಡೋಣ, ಇವತ್ತು ಕೂಡ ಎಲ್ಲರೂ ಎಂಜಾಯ್ ಮಾಡ್ಬೋದು. Shruthi ಮೇಡಮ್ ಅವರು ಬಹಳಷ್ಟು ರೀತಿಯಲ್ಲಿ ಟಿಪ್ಸ್ಗಳನ್ನು ಕೊಟ್ಟಿದ್ರು ನಟನೆಗೂ ಮುಂಚೆ. ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಮೆಸೇಜ್ಗಳನ್ನು ಪ್ರತಾಪ್ ಅವರ ಮೂಲಕ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಅವರ ನಟನೆ ಹೇಗಿರ್ಬೇಕು ಕೆಲವನ್ನೂ ಕೂಡ ತಿದ್ದುಪಡಿ ಮಾಡಿದ್ದಾರೆ Shruthi ಮೇಡಮ್ ಅವರು. Shruthi ಮೇಡಮ್ ಅವರ ಒಂದು ಗರಡಿಯಲ್ಲಿ ಚೆನ್ನಾಗಿ ಕೂಡ ನಟಿಸೋಕೆ ತಯಾರಾಗಿದ್ದಾರೆ ಪ್ರತಾಪ್. ಮೊದಲ ಸ್ಕಿಟ್ ಚೆನ್ನಾಗಿ ಬಂದಿದ್ದು ಶೂಟಿಂಗ್ನಲ್ಲಿ ಕೂಡ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಇವತ್ತು ಮತ್ತೆ ನಾಳೆ ಪ್ರಸಾರವಾಗುತ್ತೆ. ಇವತ್ತಿನ ಒಂದು ವೀಕೆಂಡ್ Gicchi giligili ತುಂಬಾನೇ ಎಂಜಾಯ್ ಮಾಡ್ಬೋದು. ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ತುಂಬಾನೇ ಚೆನ್ನಾಗಿ ನಟಿಸಿದ್ದಾರೆ. ಒಂದು ಅದ್ಭುತವಾದಂತಹ ಧಮಾಕ ಮನೋರಂಜನೆ ಇವತ್ತು ಸಿಗುತ್ತೆ. ವೀಕೆಂಡ್ Gicchi giligili ಮೋಸ ಮಾಡೋಲ್ಲ, ಯಾಕೆಂದ್ರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾರೆ. ಒಳ್ಳೆ ಮನೋರಂಜನೆ ಎಲ್ಲರಿಗೂ ಕೂಡ 100% ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಪ್ರತಾಪ್ ಅವರು ಇರೋದ್ರಿಂದ ನೆಕ್ಸ್ಟ್ ಲೆವೆಲ್ ಮನೋರಂಜನೆ ಅಂತಾನೆ ಅನ್ಬೋದು.